ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಎಂ ಕೊಲ್ಲೂರು ಗ್ರಾಮದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಮಿತಿಯ ವತಿಯಿಂದ ವಾಲ್ಮೀಕಿ ಜಯಂತಿ ಆಚರಣೆ. ಇನ್ನು ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಮಿತಿಯ ಶಹಾಪುರ ತಾಲೂಕಿನ ಅಧ್ಯಕ್ಷರು ನಾಗಪ್ಪ ಶರ್ಬೋಲಿ, ಉಪಾಧ್ಯಕ್ಷರು ತಾಯಣ್ಣ ನಾಯಕ ಕೊಂಗಂಡಿ, ಕಾರ್ಯಾಧ್ಯಕ್ಷರು ವೀರೇಶ್ ಬೀರ್ನಾಲ ಕೊಲ್ಲೂರು ಎಂ, ಪ್ರಧಾನ ಕಾರ್ಯದರ್ಶಿ ಶಿವರಾಜು ಗೌಡೂರು, ಸಹ ಕಾರ್ಯದರ್ಶಿ ಹನುಮಂತರಾಯ ಬೀರನೂರು, ಖಜಾಂಚಿ ಶರಬಪ್ಪ ಮಹಾಸಾಗರ ಮದರಕಲ್, ನಿರ್ದೇಶಕರು ಭೀಮರಾಯ ಮರ್ಯಪ್ಪ ನಂದಹಳ್ಳಿ, ಶಿವ ಶಿವಪ್ಪ ಕನಕಪ್ಪ ನಂದಹಳ್ಳಿ, ರಮೇಶ್ ನಾಯಕ ಗೌಡೂರು, ಹನುಮಂತ ದ್ಯಾವಪ್ಪ ಕೊಂಗಂಡಿ, ಕೃಷ್ಣಪ್ಪ ದೊರಿ ಕೊಲ್ಲೂರು ಎಂ ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.